ನಾವು ಸೇವನೆ ಮಾಡೋ ಎಲ್ಲ ಆಹಾರಗಳಲ್ಲೂ ಎಣ್ಣೆ ಅಂಶ ಇರುತ್ತೆ, ಬಟ್ ಕಣ್ಣಿಗೆ ಕಾಣೋದಿಲ್ಲ. ಇದಕ್ಕೇನು ಹೇಳ್ತಾರೆ ಅಂತಂದರೆ ಇನ್ವಿಸಿಬಲ್ ಫ್ಯಾಟ್ ಅಂತಾರೆ, ಅಥವಾ ಬರಿಗಣ್ಣಿಗೆ ಕಾಣದ ಎಣ್ಣೆ ಅಂತ ಕರೀತಾರೆ. ನಾವು ತಗೊಳ್ಳೋ ಹಾಲು, ಮೊಟ್ಟೆ, ಮಾಂಸ ಎಲ್ಲದರಲ್ಲೂ ಕೊಬ್ಬಿನ ಅಂಶ ಇದ್ದೇ ಇರುತ್ತೆ. ಬೇಳೆಕಾಳುಗಳಲ್ಲೂ ಸಹ ಎಣ್ಣೆ ಅಂಶ ಇರುತ್ತೆ. ನಿತ್ಯ ಒಂದಲ್ಲ ಒಂದು ಆಹಾರಗಳ ಮೂಲಕ ನಮಗೆ ಈ ಇನ್ವಿಸಿಬಲ್ ಫ್ಯಾಟ್ ಸೇರ್ತಾ ಇರೋದ್ರಿಂದ ನೇರವಾಗಿ ನಾವು ಬಳಸೋ ಅಡುಗೆ ಎಣ್ಣೆನ ಕಡಿಮೆ ಮಾಡಿಕೊಳ್ಳೇಬೇಕು. ಮಾಡಿಕೊಳ್ಳಿಲ್ಲ ಅಂತಂದರೆ ಅದು ಬಹಳಷ್ಟು ಕಾಯಿಲೆಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಯಾವ್ಯಾವ ಆಹಾರಗಳಲ್ಲಿ ಹೀಗೆ ಬರಿಗಣ್ಣಿಗೆ ಕಾಣದ ಎಣ್ಣೆ ಅಥವಾ ಇನ್ವಿಸಿಬಲ್ ಫ್ಯಾಟ್ ಇದೆ ಅಂತ ನೋಡೋದಾದರೆ, ತರಕಾರಿಗಳಲ್ಲಿ ಈ ತರಕಾರಿಗಳಲ್ಲಿ ನೂರು ಗ್ರಾಮಲ್ಲಿ point two to point three ಗ್ರಾಮಷ್ಟು ಪ್ರಮಾಣದಲ್ಲಿರುತ್ತೆ. ಸೊ ಸೊಪ್ಪುಗಳಲ್ಲಿ ಅರ್ಧ ಗ್ರಾಮ್ ಎಣ್ಣೆ ಅಂಶ ಇರುತ್ತೆ. ಹಣ್ಣುಗಳಲ್ಲೂ ಸಹ ಪ್ರತಿ ನೂರು ಗ್ರಾಮ್ಗೆ ಅರ್ಧ ಗ್ರಾಮ್ ಎಣ್ಣೆ ಅಂಶ ಇರುತ್ತೆ. ಸೊ ಎಲ್ಲ ಹಣ್ಣುಗಳ ಪೈಕಿ ಅತಿ ಹೆಚ್ಚು ಎಣ್ಣೆ ಅಂಶ ಇರುವಂಥದ್ದು ಅಥವಾ ಇನ್ವಿಸಿಬಲ್ ಫ್ಯಾಟ್ ಅಂತ ಏನು ಕರಿತೀವಿ ಅದಿರುವಂಥದ್ದು ಅವ್ಯಾಕ್ಯಾಡೋ ನೂರು ಗ್ರಾಮಲ್ಲಿ ಹದಿಮೂರು ಗ್ರಾಮ್ ಅಷ್ಟಿರುತ್ತೆ. ಇನ್ನು ಧಾನ್ಯಗಳಲ್ಲಿ ಪಾಲಿಷ್ ಮಾಡಿದಿರೋ ಅಕ್ಕಿನಲ್ಲಿ, ಅವಲಕ್ಕಿನಲ್ಲಿ ನೂರು ಗ್ರಾಮ್ಗೆ ಒಂದು ಕಾಲು ಗ್ರಾಮ್ ಅಷ್ಟಿರುತ್ತೆ ಸುಮಾರು. ಇನ್ನು ಗೋಧಿನಲ್ಲಿ ನೂರು ಗ್ರಾಮಲ್ಲಿ ಒಂದೂವರೆ ಗ್ರಾಮಷ್ಟು ಎಣ್ಣೆ ಅಂಶ ಇರುತ್ತೆ. ಈ ಅಕ್ಕಿನಲ್ಲಿರೋದು ರೈಸ್ ಬ್ರಾನ್ ಆಯಿಲು, ಗೋಧಿನಲ್ಲಿರೋದು ವೀಟ್ ಜರ್ಮ್ ಆಯಿಲು. ಹಾಗೆಯೇ ಜೋಳದಲ್ಲಿ ನೂರು ಗ್ರಾಮ್ ಜೋಳದಲ್ಲಿ ಸುಮಾರು ಒಂದು ಮುಕ್ಕಾಲು ಗ್ರಾಮಷ್ಟು ಎಣ್ಣೆ ಅಂಶ ಇರುತ್ತೆ, ಬಟ್ ಕಣ್ಣಿಗೆ ಕಾಣಲ್ಲ. ಇನ್ನು ರಾಗಿನಲ್ಲಿ ನೂರು ಗ್ರಾಮ್ಗೆ ಎರಡು ಗ್ರಾಮಷ್ಟು ಎಣ್ಣೆ ಅಂಶ ಇರುತ್ತೆ. ಸೊ ಅಷ್ಟೇ ಅಲ್ಲ, ಬೇಳೆಕಾಳುಗಳಲ್ಲೂ ಸಹ ಎಣ್ಣೆ ಅಂಶ ಇರುತ್ತೆ. ಈ ಸಾಮಾನ್ಯವಾಗಿ ಬೇಳೆಕಾಳುಗಳು ತೊಗರಿ, ತೊಗರಿಬೇಳೆ, ಅಲಸಂದಿ, ಬಟಾಣಿ, ಹುರುಳಿ, ಉದ್ದು ಇವುಗಳಲ್ಲಿ ನೂರು ಗ್ರಾಮ್ಗೆ ಸುಮಾರು ಎರಡು ಗ್ರಾಮಷ್ಟು ಎಣ್ಣೆ ಅಂಶ ಇರುತ್ತೆ. ಇನ್ನು ಅಡುಗೆ ಎಣ್ಣೆ ಅಂಶ ಅಂತಂದರೆ ಇನ್ವಿಸಿಬಲ್ ಫ್ಯಾಟು ಕಾಳುಗಳ ಪೈಕಿ ಹೆಚ್ಚು ಅಂತಂದರೆ ಕಡಲೆಕಾಳಲ್ಲಿ ಸುಮಾರು ಐದು ಗ್ರಾಮ್ ಎಣ್ಣೆ ಅಂಶ ಇರುತ್ತೆ. ಸೋಯಾಬೀನ್ಸಲ್ಲಿ ಅತಿ ಹೆಚ್ಚು ಎಣ್ಣೆ ಅಂಶ ಇರೋ ಕಾಳುಗಳು ಸುಮಾರು ಇಪ್ಪತ್ತು ಗ್ರಾಮ್ ಎಣ್ಣೆ ಅಂಶ ಇರುತ್ತೆ ನೂರು ಗ್ರಾಮಲ್ಲಿ, ಬಟ್ ಬರಿಗಣ್ಣಿಗೆ ಕಾಣಲ್ಲ. ಸೊ ಇದೆಲ್ಲ ಆಹಾರಗಳು ನಿತ್ಯ ನಮ್ಮ ಆಹಾರಗಳ ಮೂಲಕ ನಮ್ಗೆ ಸೇರ್ತಾನೆ ಇರುತ್ತೆ. ಹಾಗೆ ಅಲ್ಲ, ನಾವು ತಗೊಳ್ಳೋ ಹಾಲು, ಮೊಟ್ಟೆ, ಮಾಂಸ ಎಲ್ಲದರಲ್ಲೂ ಕೊಬ್ಬಿನ ಅಂಶ ಇದ್ದೇ ಇರುತ್ತೆ. ಇನ್ನು ಎಣ್ಣೆ ಬೀಜಗಳು ಬಂದಾಗ ಅದರ ಹೆಸರೇ ಹೇಳೋ ಥರ ಸೊ ಅತಿ ಹೆಚ್ಚು ಎಣ್ಣೆ ಇರೋ ಅಂಶಗಳು ಎಣ್ಣೆ ಬೀಜಗಳು. ಸೊ ನಟ್ಸು ನೂರು ಗ್ರಾಮ್ ಶೇಂಗಾ ಬೀಜದಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಗ್ರಾಮ್ ಎಣ್ಣೆ ಅಂಶ ಇರುತ್ತೆ. ನೂರು ಗ್ರಾಮ್ ತೆಂಗಿನಕಾಯಲ್ಲಿ ಸುಮಾರು ನಲವತ್ತು ಗ್ರಾಮ್ ಎಣ್ಣೆ ಅಂಶ ಇರುತ್ತೆ. ಇನ್ನು ಪಿಸ್ತಾ ನೂರು ಗ್ರಾಮಲ್ಲಿ ಸುಮಾರು ನಲವತ್ತ್ಮೂರು ಗ್ರಾಮ್ ಫ್ಯಾಟ್ ಇದೆ. ಸೊ ಗೋಡಂಬಿನಲ್ಲಿ ನಲವತ್ತೈದು ಗ್ರಾಮು, ಬಾದಾಮಿನಲ್ಲಿ ನೂರು ಗ್ರಾಮ್ಗೆ ಐವತ್ತೈದು ಗ್ರಾಮು. ಹೈಯೆಸ್ಟು ಕೊಬ್ಬಿನ ಅಂಶ ಅಥವಾ ಇನ್ವಿಸಿಬಲ್ ಫ್ಯಾಟ್ ಅಥವಾ ಬರಿಗಣ್ಣಿಗೆ ಕಾಣದ ಎಣ್ಣೆ ಅಂಶ ಇರುವಂಥದ್ದು ಅದು ತೆಂಗಿನಕಾಯಿ, ಒಣಕೊಬ್ಬರಿ ಮತ್ತು ವಾಲ್ನಟ್ಸಲ್ಲಿ ನೂರು ಗ್ರಾಮ್ ಒಣಕೊಬ್ಬರಿ ಅಥವಾ ವಾಲ್ನಟ್ಸಲ್ಲಿ ಸುಮಾರು ಅರವತ್ತ ನಾಲ್ಕು ಗ್ರಾಮಷ್ಟು ಎಣ್ಣೆ ಅಂಶ ಇದೆ. ಹೀಗೆ ನಾವು ಸೇವಿಸುವ ಎಲ್ಲ ಆಹಾರಗಳಲ್ಲೂ ಎಣ್ಣೆ ಅಂಶ ಇದೆ. ಹೀಗಿರುವಾಗ ಸೊ ನೇರವಾಗಿ ಏನು ಅಡುಗೆ ಎಣ್ಣೆ ಯೂಸ್ ಮಾಡ್ತೀವಲ್ಲ ಆಯಿಲು, ಅದನ್ನು ನಾವು ಕಡಿಮೆ ಮಾಡಿಕೊಳ್ಳೇಬೇಕು. ಯಾಕೆ ನಿತ್ಯ ಒಂದಲ್ಲ ಒಂದು ಆಹಾರಗಳ ಮೂಲಕ ನಮಗೆ ಈ ಇನ್ವಿಸಿಬಲ್ ಫ್ಯಾಟ್ ಸೇರ್ತಾ ಇರೋದ್ರಿಂದ ನೇರವಾಗಿ ನಾವು ಬಳಸೋ ಅಡುಗೆ ಎಣ್ಣೆನ ಕಡಿಮೆ ಮಾಡಿಕೊಳ್ಳೇಬೇಕು. ಮಾಡಿಕೊಳ್ಳಿಲ್ಲ ಅಂತಂದರೆ ಅದು ಬಹಳಷ್ಟು ಕಾಯಿಲೆಗಳಿಗೆ ಕಾರಣ ಆಗ್ತಾ ಹೋಗುತ್ತೆ. ಹಾಗಿದ್ದರೆ ಅಡುಗೆ ಎಣ್ಣೆ ನಮ್ಗೆ ಎಷ್ಟು ಬೇಕು?
ಅಂತ ನೋಡೋದಾದರೆ ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ನಮಸ್ಕಾರ.